ನಮಸ್ತೆ ಎಲ್ರಿಗೂ. ನಮ್ಮ ರಾಯರಿಗೆ ನಾನು ತುಂಬ ದಿನದಿಂದ, ಅಂದರೆ ಒಂದು ವಾರದಿಂದ ಪೂಜೆ ಮಾಡಲಿಕ್ಕೆ ಆಗಿರಲಿಲ್ಲ. ಏಕಾದಶಿನೂ ಕೂಡ ಬಂದಿತ್ತು, ಆಗಿರಲಿಲ್ಲ. ಯಾಕಂದರೆ ನಂಗೆ ತುಂಬ ಫೀವರ್ ಇತ್ತು, ನೆಗಡಿ, ಎದ್ದೊಳಕ್ಕೂ ಆಗ್ತಿರಲಿಲ್ಲ. ಆ್ಯಕ್ಚುಲಿ ಇವಾಗ್ಲೂ ಈ ವಿಡಿಯೋ ಒಂದು ಅಪ್ಲೋಡು ಎಡಿಟ್ ಮಾಡೋಕೆ ಕೂತ್ಕೊಂಡಾಗಲೂ ಅಷ್ಟೇ ತುಂಬಾ ಹುಷಾರಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಮಂಡೇ ಬೆನಕನ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಪೂಜೆನಾದ್ರು ಒಂದು ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ತುಳಸಿನ ಕಿತ್ಕೊಂಬಂದು ನೈಟೇ, ಭಾನುವಾರ ನೈಟೇ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಾತಾಡಿಕೊಂಡು ಅಮ್ಮ ನಾನು. ಅಮ್ಮ ಸ್ವಲ್ಪ ಕೈ ನೋವಿರೋದ್ರಿಂದ ತುಳಸಿನ ಕಟ್ಟೋಕ್ಕಾಗಿರಲಿಲ್ಲ. ಅಷ್ಟು ತುಳಸಿನೂ ನಾನೇ ಕಟ್ಟಬೇಕಿತ್ತು. ಒಂದು ಸ್ವಲ್ಪ ಸ್ವಲ್ಪ ಹೂವು ಮಾತ್ರ ಕಟ್ಕೊಟ್ರು ಅಮ್ಮ. ಯಾಕಂದರೆ ಅವ್ರಿಗೂ ಸ್ವಲ್ಪ ಟಯರ್ಡ್ ಆಗಿತ್ತು, ನಮಗೂ ಜ್ವರ ಬಂದು ಮನೆ ಕೆಲಸ ಒಂದು ಮಾಡೋಕ್ಕಾಗಿರಲಿಲ್ಲ. ಅಮ್ಮನೇ ಎಲ್ಲ ಮಾಡ್ಕೋಬೇಕಾಗಿತ್ತು, ಅಡುಗೆ ತವಿಂದ ಹಿಡ್ದು ಹಸು ದನ ಕರ ಅಂಥೇಳಿ. ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ಫುಲ್ಲು ಜ್ವರ ಇದ್ದಿದ್ದ ಕಾರಣ ರಾಯರಿಗೆ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಬೇಜಾರಿತ್ತು. ಬೆಳಿಗ್ಗೆ ಸೋಮವಾರ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ರಾಯರಿಗೆ ಅಲಂಕಾರ ಮಾಡಿದೆ. ತುಳಸಿ ಮತ್ತು ವೀಳ್ಯದೆಲೆ ಅಲಂಕಾರ ಮಾಡಿದ್ದೆ. ಎರಡನ್ನೂ ಸೇರಿಸಿ ಅಲಂಕಾರ ಮಾಡಿ ರಾಯರಿಗೆ ಸಿಂಪಲಾಗಿ ಒಂದು ಅಖಂಡ ದೀಪ ಹಚ್ಚಿಟ್ಟು, ರಾಯರಿಗೆ ನೈವೇದ್ಯ ಅಂತೇನೂ ಮಾಡಿರಲಿಲ್ಲ, ನೀರು ಮತ್ತು ಹಾಲು ಅಷ್ಟೇ ಇಟ್ಟಿದ್ದಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ಡ್ಯೂಟಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂತೇಳಿ ರಾಯರಿಗೆ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡೆ. ಇನ್ನು ಗೌರಿ ಹಬ್ಬ ಇನ್ನೇನು ಹತ್ರ ಬಂತು ಅಂತೇಳಿ ಏನು ಅಷ್ಟು ನಾನು ಅಷ್ಟಾಗಿ ಅಲಂಕಾರ ಆಗಲಿ ಏನು ದೀಪಗಳಾಗಲಿ ಹಚ್ಚೋಕೆ ಹೋಗಿರಲಿಲ್ಲ. ಮಾಮೂಲಿಯಾಗಿ ನಾವು ರೆಗ್ಯುಲರ್ ದೀಪವನ್ನು ಹಚ್ಚಿ ಅಷ್ಟೇ, ನಾವು ಸಿಂಪಲಾಗಿ ಅಲಂಕಾರ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೊಂಡೆ. ರಾಯರು ಕಷ್ಟ ಕೊಡ್ತಾರೆ ನಿಜ, ಅದಕ್ಕೆ ಬೆನ್ನೆಲುಬಾಗಿ ಇದ್ದೇ ಇರ್ತಾರೆ, ಕಾಯ್ತಾರೆ ನಮ್ಮನ್ನ ಅನ್ನೋದು ನಂಬಿಕೆ ಅಂತೇಳಿ ಈ ವಿಡಿಯೋ ಮುಗಿಸ್ತಾಯಿದ್ದೀನಿ.